ಅಲ್ಮದೀನಾ ಇಸ್ಲಾಮಿಕ್ ಕಾಂಪ್ಲೆಕ್ಸ್ ನರಿಂಗಾನ ಇದ್ರ ಆಶ್ರಯದಲ್ಲಿ ಮಹರೂಮ್ ಶೈಖುನಾ ಶರಫುಲ್ ಉಲಮಾ ಅಬ್ಬಾಸ್ ಉಸ್ತಾದ್ ಅವರ ಆರನೇ ನೇರ್ಚೆ ಹಾಗೂ ಬೃಹತ್ ಆಧ್ಯಾತ್ಮಿಕ ಸಂಗಮ ಕಾರ್ಯಕ್ರಮ ಮೇ 23ರಿಂದ ಮೇ 25ರವರೆಗೆ ನಡೆಯಲಿದೆ ಎಂದು ಸ್ವಾಗತ ಸಮಿತಿ ಕನ್ವೀನರ್ ಕೆಎಂಕೆ ಮಂಜನಾಡಿ ಹೇಳಿದರು. ಅವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮೇ 23ರಂದು ಜುಮಾ ನಮಾಜ್ ಬಳಿಕ ಧ್ವಜಾರೋಹಣ ನಡೆಯಲಿದೆ. ರಾತ್ರಿ 7 ಗಂಟೆಗೆ ಖತಾಮುಲ್ ಕುರಾನ್ ಬ್ರಿಕ್ಸ್ ಸ್ವಲಾತ್ ಮಜ್ಲಿಸ್ ಕಾರ್ಯಕ್ರಮ ಸೈಯದ್ ಅಬ್ದುಲ್ ರೆಹಮಾನ್ ಮಸೂದ್ ತಂಗಲ್ರವರ ನೇತೃತ್ವದಲ್ಲಿ ನಡೆಯಲಿದೆ ಎಂದರು. ಇನ್ನು ಮೇ 24ರಂದು ರಾತ್ರಿ 7 ಗಂಟೆಗೆ ಅನುಸ್ಮರಣಾ ಸಂಗಮ ರಿಫಾಯಿ ದತ್ ರಾತಿಬ್ ನಡೆಯಲಿದ್ದು, ಶೈಖುನಾ ಮಹಮದುಲ್ ಫೈಜಿ ವಾಲೆ ಮುಂಡಾವು ದುವಾವನ್ನು ನೆರವೇರಿಸಲಿದ್ದಾರೆ. ಸೈಯದ್ ಅಟಕೋಯ ತಂಗಲ್ ಕೊಂಬೋಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಡಾಕ್ಟರ್ ಕೋಯಾ ಕಾಪಡ್ ಮತ್ತು ಸಂಗಡಿಗರ ನೇತೃತ್ವದಲ್ಲಿ ದಫ್ ರಾತಿಬ್ ನಡೆಯಲಿದೆ ಎಂದರು. ಇನ್ನು ಮೇ 25ರಂದು ಸಂಜೆ 4:30 ಗಂಟೆಗೆ ಪ್ರವಾಸಿ ಸಂಗಮ, ರಾತ್ರಿ 7 ಗಂಟೆಗೆ ಸುಲ್ತಾನುಲ್ ಉಲಾಮಾ ಎಪಿ ಅಬುಬಕರ್ ಮುಸ್ಲಿಯಾರ್ ಕಾಂತಾಪುರಂ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಸಮಾರೋಪ ಸಮ್ಮೇಳನವನ್ನು ಉಡುಪಿ ಕಾಜಿ ಜೈನುಲ್ ಉಲಾಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಉದ್ಘಾಟಿಸಲಿದ್ದಾರೆ. ಇಸ್ಮಾಯಿಲ್ ತಂಗಲ್ ಅಲ್ಹಾದಿ ತಂಗಲ್ ಉಜ್ರೆ ದುಹಾವನ್ನ ನೆರವೇರಿಸಲಿದ್ದಾರೆ. ಇನ್ನು ಸ್ಪೀಕರ್ ಯುಟಿ ಖಾದರ್, ಯೆನಪೋಯ ವಿವಿ ಕುಲಪತಿ ಅಬ್ದುಲ್ ಕುಂಞಿ, ಕೆಪಿ ಹುಸೈನ್ ಸಾದಿ ಕೆಸಿ ರೋಡ್, ಡಾಕ್ಟರ್ ಹುಸೈನ್ ಸಕಾಫಿ ಚುಳ್ಳಿಕೋಡು, ನೌಫಲ್ ಸಕಾಫಿ ಕಲಾಸ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಅಲ್ಮದೀನಾ ಮ್ಯಾನೇಜರ್ ಅಬ್ದುಲ್ ಖಾದರ್ ಸಕಾಫಿ, ಸ್ವಾಗತ ಸಮಿತಿ ಅಧ್ಯಕ್ಷ ಎನ್ಎಸ್ ಕರೀಂ, ಅಬ್ದುಲ್ ರಶೀದ್ ಈ ಸಂದರ್ಭ ಉಪಸ್ಥಿತರಿದ್ದರು.
ರವರನ್ನ ಸಂಗ್ರಹಿಸಿ ಅವರಿಗೆ ಸಾಮೂಹಿಕ ವಿವಾಹ ಮಾಡುವಂಥ ಒಂದು ಬಹಳಷ್ಟು ದೊಡ್ಡದಾದಂಥ ಕ್ರಾಂತಿಯನ್ನೇ ಉಸ್ತಾದರವರು ಮಾಡಿದರು. ಆದರೆ ಯಾವುದೇ ಕಾರ್ಯಕ್ರಮಗಳು ಮಾಡಿದರೂ ನಮ್ಮ ವಿಶ್ವಾಸದಂತೆ ಅಲ್ಲಾಹನ ದೇವರ ಆ ಕರೆಗೆ ನಾವು ಓಗೊಡಲೇಬೇಕಾಯಿತು. ಕಳೆದ 6 ವರ್ಷಗಳ ಹಿಂದೆ ಅಲ್ಪಕಾಲದ ಅನಾರೋಗ್ಯದಿಂದ ಉಸ್ತಾದರವರು ಇಹಲೋಕವನ್ನು ತ್ಯಜಿಸಿದರು. ಆ ಸಂದರ್ಭದಲ್ಲಿ ಅವರು ಇಹಲೋಕವನ್ನು ತ್ಯಜಿಸುವಂಥ ಸಂದರ್ಭದಲ್ಲಿ ಸಮುದಾಯಕ್ಕೆ ಮತ್ತು ಪರಿಸರಕ್ಕೆ ಹಲವಾರು ಸಂದೇಶಗಳನ್ನು ಬಿಟ್ಟು ಹೋಗಿದ್ದಾರೆ. ಅದರಲ್ಲಿ ಅವರ ಕಾಳಜಿ ಒಂದು ಏನಂತ ಹೇಳಿದರೆ ಶೈಕ್ಷಣಿಕವಾಗಿ. ಶೈಕ್ಷಣಿಕ ಅಂತ ಹೇಳಿದರೆ ಅವರೊಬ್ಬರು ಧರ್ಮಗುರುಗಳಾಗಿದ್ದು ಕೇವಲ ಧಾರ್ಮಿಕ ವಿದ್ಯಾಭ್ಯಾಸ ಮಾತ್ರ ಅಲ್ಲ, ಲೌಕಿಕ ವಿದ್ಯಾಭ್ಯಾಸವನ್ನು ಕೊಡಬೇಕು ಎಂಬಂಥ ಉದ್ದೇಶವನ್ನು ಇಟ್ಕೊಂಡು ಅಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಿದರು. ಸರ್ಕಾರದ ಯಾವುದೇ ಅನುದಾನವಿಲ್ಲದೆ ಇಂಗ್ಲಿಷ್ನ ಕನ್ನಡ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಿದರು. ಅಲ್ಲಿಗೆ ನಿಲ್ಲಿಸದೆ ನಮ್ಮ ಸಮುದಾಯದ ಹುಡುಗಿಯರು ಬಹಳಷ್ಟು ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿದ್ದಾರೆ. ಆದ ಕಾರಣ ಅವರು ಕೋ ಎಜುಕೇಷನ್ಗೆ ಹೋಗುವಂಥದ್ದು ಬಹಳಷ್ಟು ಕಡಿಮೆ. ಆ ಕೋ ಎಜುಕೇಷನನ್ನು ಬಿಟ್ಕೊಂಡು ಕಾಲ ಹೆಣ್ಣು ಮಕ್ಕಳಿಗಾಗಿ ಮಾತ್ರ PUCಯನ್ನು ಪ್ರಾರಂಭಿಸಿದರು. ಅವರ ಸೂಚನೆಯಂತೆ, ಅವರ ಆಶಯದಂತೆ ಇದೀಗ ಅದು ಫಸ್ಟ್ ಗ್ರೇಡ್ ಕಾಲೇಜಾಗಿಯೂ ಉನ್ನತ ದರ್ಜೆಗೇರಿದೆ. ಮುಂದೆ ಹಲವಾರು ಯೋಜನೆಗಳು ಅವರದ್ದಿದೆ. ಆ ಯೋಜನೆಗಳನ್ನು ಕಾರ್ಯಗತಗೊಳಿಸಲಿಕ್ಕೆ ಅವರನ್ನು ನಾವು ವಾರ್ಷಿಕವಾಗಿ ಹತ್ತಾರು ಕಾರ್ಯಕ್ರಮಗಳೊಂದಿಗೆ ನಾವು ಅವರ ಅನುಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಅವರು ಮರಣ ಹೊಂದಿ 6 ವರ್ಷಗಳು ತುಂಬುತ್ತೆ ನಾಡ್ದು 23ನೇ ತಾರೀಕಿಗೆ, ಮೇ 23ನೇ ತಾರೀಕಿಗೆ. ಅದರ ಸವಿ ನೆನಪಿಗಾಗಿ ಮೇ 23ರಿಂದ 23, 24, 25 ಈ 3 ದಿವಸಗಳಲ್ಲಿ, ಈ 3 ತಾರೀಕುಗಳಲ್ಲಿ ವಿವಿಧ ಕಾರ್ಯಕ್ರಮಗಳೊಟ್ಟಿಗೆ ಉಸ್ತಾದರವರ ಅನುಸ್ಮರಣೆಯನ್ನು ನಾವು ಮಾಡಲಿಕ್ಕಿದ್ದೇವೆ. 23ನೇ ತಾರೀಕಿನಂದು ಮಧ್ಯಾಹ್ನ, ಅಂದರೆ ಆ ದಿವಸ ಪವಿತ್ರ ಶುಕ್ರವಾರ ಮಧ್ಯಾಹ್ನ ಜುಮಾ ನಮಾಜಿನ ನಂತರ ನಾವು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದೇವೆ. ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರು, ಅಲ್ಮದೀನದ ಎಲ್ಲ ಕಾರ್ಯಕ್ರಮಗಳಲ್ಲಿ ಸದಾ ಸಕ್ರಿಯರಾಗಿರುವಂತಹ ಜನ NS ಕರೀಮ್ರವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ದಿವಸ ಮಗರಿಬ್ ನಮಾಜಿನ ನಂತರ ಉಸ್ತಾದರಿಗಾಗಿ ಖತಮುಲ್ ಕುರ್ಆನ್, ದಿಕ್ರ್, ಸಲಾತ್ ಮಜಲಿಸ್ಗಳು ಸೈಯದ್ ಮಸೂದ್ ತಂಗಲ್ ಕೂರತ್ರವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಮರುದಿವಸ ದಿನಾಂಕ 24ರಂದು ಶನಿವಾರ ಮಗರಿಬ್ ನಮಾಜಿನ ಬಳಿಕ ಅನುಸ್ಮರಣಾ ಸಂಗಮ, ರಿಫಾಯಿ ದಫ್ರಾತೀಬು, ಅದೇ ರೀತಿಯಲ್ಲಿ ಇಶಲ್ ವಿರುನ್, ಹವಾಲಿ, ಅರಮನ್ ಮುಟ್ ಕಾರ್ಯಕ್ರಮದಲ್ಲಿ ಶೈಖುನಾ ಮಹಮೂದುಲ್ ಫೈಜಿ ವಾಲೆಮುಂಡು ದೂವಾ ನೆರವೇರಿಸಲಿಕ್ಕಿದ್ದಾರೆ. ಶೈಖುನಾ ಕುದ್ವತ್ ಸಾದಾತ್ ಸೈಯದ್ KS Attakoya Thangal Kumbol ಉದ್ಘಾಟಿಸಲಿಕ್ಕಿರುವಂಥ ಈ ಕಾರ್ಯಕ್ರಮದಲ್ಲಿ ದಿಫಾಯಿ ದಫ್ರಾತೀಬ್ ಇದೆ. ದಫ್ ಎಂಬುದು ನಮ್ಮ ಮುಸಲ್ಮಾನರ ಒಂದು ಕಲೆಯಾಗಿದೆ, ಸಾಂಸ್ಕೃತಿಕ ಕಲೆಯಾಗಿದೆ. ಈ ಕಲೆಯನ್ನು ಆಸ್ವಾದಿಸುವುದು ಶೈಖುನಾ ಶರಫುಲ್ ಉಲೇಮರವರ ಬಹಳಷ್ಟು ಪ್ರೀತಿಯ ಒಂದು ವ್ಯವಸ್ಥೆಯಾಗಿತ್ತು. ಅವರ ಜೀವಿತಾವಧಿಯಲ್ಲಿ ಹಲವಾರು ಸಲ ದಿಫಾಯಿ ದಫ್ರಾತೀಬನ್ನು ಮಾಡಿದ್ದಾರೆ. ಈ ರಿಫಾಯಿ ದಫ್ರಾತೀಬು ಬಹುಮಾನ್ಯರಾದ ಉಸ್ತಾದ್ ಡಾಕ್ಟರ್ ಕೋಯಾ ಕಾಪಾಡ್ ಮತ್ತು ಸಂಗಡಿಗರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಮೂರನೇ ದಿನ ಇದೀಗ ಉಸ್ತಾದರ ಮರಣ ನಂತರ ಅಲ್ಮದೀನವನ್ನು ಮುಂದುವರಿಸ್ತಾ ಇದ್ದಾರೆ. ಅಲ್ಮದೀನದ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ ಭಾರತದ ಗ್ರ್ಯಾಂಡ್ ಮುಫ್ತಿ ಬಹುಮಾನ್ಯರಾದ ಶೈಖುನಾ ಸುಲ್ತಾನುಲ್ ಉಲೇಮಾ AP Abubakar ಉಸ್ತಾದರವರು ಕಾಂತಪುರಂ. ಈ ಅಬೂಬಕರ್ AP ಉಸ್ತಾದರವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಆ ದಿವಸ ಸಮಾರೋಪ ಸಂಗಮ ನಡೆಯಲಿಕ್ಕಿದೆ. ಇದರ ಅಧ್ಯಕ್ಷ ಸ್ಥಾನವನ್ನು ಅವರು ವಹಿಸಲಿಕ್ಕಿದ್ದಾರೆ. ಆ ದಿವಸ ಬಹುಮಾನ್ಯರಾದ ನಮ್ಮ ಸಂಘಟನೆಯ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಅಸಯ್ಯದ್ ಇಸ್ಮಾಯಿಲ್ ತಂಗಲ್ ಅಲ್ ಹಾದಿ ಉಜಿರೆಯವರು ದುವಾ ನೆರವೇರಿಸ್ತಾರೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಖಾಜಿಯಾದಂಥ ಜೈನಲ್ ಉಲೆಮಾ ಶೈಖುನಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿಯವರು ಆ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಅಂದು ನಮ್ಮೆಲ್ಲರ ಬಹುಶಃ ಇವತ್ತು ಉಸ್ತಾದರ ನಂತರ ಅವರ ಎಲ್ಲ ಚರ್ಯೆಗಳನ್ನು ತನ್ನದಾಗಿಸಿಕೊಂಡು ಅವರ ಮಾರ್ಗದರ್ಶನದಿಂದ ಮುನ್ನಡೆಯುತ್ತಿರುವಂಥ ಅವರ ಹಿರಿಯ ಪುತ್ರ ಅಬ್ದುಲ್ ಖಾದರ್ ಸಖಾಫಿ, ಇದೀಗ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವಂಥವರು ಸ್ವಾಗತಗೈಯಲಿಕ್ಕಿದ್ದಾರೆ. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಸ್ಪೀಕರ್ ಆದಂಥ UT Khader ಅವರು, ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಯೆನೆಪೋಯ ಅಬ್ದುಲ್ ಕುಂಞಿ ಹಾಜಿಯವರು, ನಂತರ ಬಹಳಷ್ಟು ವಾಗ್ಮಿಗಳು ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಈ ಪರಿಸರದ ಸುಪ್ರಸಿದ್ಧ ವಾಗ್ಮಿಗಳಾದಂಥ ಬಹುಮಾನ್ಯರಾದ KP Hussain Saidi KC road ಮತ್ತು ಡಾಕ್ಟರ್ ಹುಸೇನ್ ಸಖಾಫಿ ಸುಳ್ಳಿಕೋಡ್ರವರು ಆ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಲಿಕ್ಕಿದ್ದಾರೆ. ಇವತ್ತು ಯುವ ಜನತೆಯ ಮಧ್ಯದಲ್ಲಿ ಬಹಳಷ್ಟು ಆಕರ್ಷಣೀಯವಾದಂತಹ ಪ್ರಭಾಷಣ ನಡೆಸಲಿರುವ ನೌಫಲ್ ಸಖಾಫಿ ಕಲಸರವರು ಮುಖ್ಯ ಪ್ರಭಾಷಣಗಾರರಾಗಿ ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಂದು ಮುಖ್ಯ ಅತಿಥಿಗಳಾಗಿ ಸೈಯದ್ ಮುನೀರ್ ತಂಗಲ್ ಮುಹಿಮಾತ್, ಸೈಯದ್ ಜಲಾಲುದ್ದೀನ್ ತಂಗಲ್ ಮಲ್ಹರ್, ಸೈಯದ್ ಶಿಯಾಬುದ್ದೀನ್ ತಂಗಲ್ ತಲಕ್ಕಿ, ಡಾಕ್ಟರ್ ಮೊಹಮ್ಮದ್ ಫಾಜಿಲ್ ರಜ್ವಿ ಕಾವಲ್ಕಟ್ಟೆ, ಶಾಫಿ ಸಹದಿ ಬೆಂಗಳೂರು, ಅಬ್ದುಲ್ ರಶೀದ್ ಜೈನಿ ಕಾಮಿಲ್ ಸಖಾಫಿ, ಡಾಕ್ಟರ್ UT Iftikhar Ali, Inayat Ali, Ahmed Baqavi Manjanadi, Haji Majeed Mumbai, Mysuru Bava, Latif Gurupura, Abdul Nasir lucky star, Abdul Rahman Kanachur, Afil Sahadi, Afil Sufiyan Saqafi, Mustafa Haji Baikampady, Mohammed Tasleel Bengaluru, ಹೀಗೆ ಹಲವಾರು ಗಣ್ಯರು, ಧಾರ್ಮಿಕ ನೇತಾರರು, ಸಮುದಾಯದ ಹಿರಿಯರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಸಂಘಟನೆಯ ನೇತೃತ್ವವನ್ನು ವಹಿಸಿರುವಂಥ ಕರ್ನಾಟಕ ಮುಸ್ಲಿಂ ಜಮಾತಿನ ಸದಸ್ಯರುಗಳು, SOSನ ರಾಜ್ಯಾಧ್ಯಕ್ಷರುಗಳು, ಅದೇ ರೀತಿಯಲ್ಲಿ SSFನ ರಾಜ್ಯಾಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು, ನಮ್ಮ ಪರಿಸರದ ಎಲ್ಲ ಮಸ್ಜಿದಿನ ಖತೀಬರುಗಳು, ಅಧ್ಯಕ್ಷರುಗಳು, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಉಸ್ತಾದರವರ ಅಭಿಮಾನಿಗಳಾಗಿ ಭಾಗವಹಿಸಿ ಅನುಸ್ಮರಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕಿದ್ದಾರೆ. ಕೊನೆಯ ದಿವಸ ಉಸ್ತಾದರವರ ಹೆಸರಿನಲ್ಲಿ ನಾವು ಪ್ರಸಾದವನ್ನು, ಅಂದರೆ ಶೀರಣಿಯನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪರಿಸರದ ಎಲ್ಲ ಜನರನ್ನು ಗೌರವಪೂರ್ವಕವಾಗಿ ನಾವು ಅಲ್ಮದೀನಾ ವತಿಯಿಂದ ಆಹ್ವಾನಿಸ್ತಾ ಇದ್ದೇವೆ. 3 ದಿವಸದ ಕಾರ್ಯಕ್ರಮಗಳಲ್ಲಿ ಬಹುಮಾನ್ಯರಾದ ಶರಫುಲ್ ಉಲಮಾ ಅಬ್ಬಾಸ್ ಉಸ್ತಾದರವರ ಮುಹಿಬ್ಬುಗಳಾಗಿ, ಅವರ ಅನುಯಾಯಿಗಳಾಗಿ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಅಲ್ಮದೀನಾದ ಪರವಾಗಿ ಹೃದಯ ತುಂಬಿ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ.